ಹುದ್ದೆಗೆ ನೇಮಕಾತಿ ಮಾಡಲಿಕ್ಕೆ ಹದಿನೇಳು ನವೆಂಬರ್ ಸಿಂಧನೂರಿನಲ್ಲಿ ಸಿಂಧನೂರಿನ ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ಆ ಪರೀಕ್ಷಾ ಕೇಂದ್ರದಲ್ಲಿ ಎಕ್ಸಾಮ್ ನಡೆಯುತ್ತೆ ಆದರೆ ಈ ಪರೀಕ್ಷಾ ಕೇಂದ್ರದಲ್ಲಿ ಆ ಕ್ವಶನ್ ಪೇಪರ್ ಯಾವ ಸಮಯದ ಪ್ರಕಾರ ಕೊಟ್ಟು ಅವರ ಆ ಪರೀಕ್ಷೆ ಸರಳ ರೀತಿಯಿಂದ ನಡೆಸಬೇಕು ಆ ಕ್ವಶನ್ ಲೀಕ್ ಆಗಿದೆ ಒಡೆದಂತ ಬಂಡಲ್ ತಗೊಂಡು ಅಲ್ಲಿ ಇಪ್ಪತ್ತೈದಕ್ಕೆ ಬರ್ತಾರೆ ಯಾಕೆ ಹೊಡೆದಿದಿಲ್ಲ ಒಡೆದ್ ಬಂಡಲ್ ತಗೊಂಡ್ ಬಂದ್ರಲ್ಲ ನೀವು ಐದ್ ಐದು ನಿಮಿಷ ಮೊದಲೇ ಬಂದು ನಮ್ಮೇದ ನೀವು ಬಂಡಲ್ ಒಡಿಬೇಕು ಯಾಕೆ ಹೊಡೆದಿದ್ ತಂದಿರಿ ಅಂತಂದು ಆ ಹುಡುಗರು ಕೆಲವು ಹೊರಗೆ ಬರ್ತಾರೆ ನೋಡ್ತಾರೆ ಎಲ್ಲ ಕಡೆ ಹಿಂಗೆ ಆಗಿದೆ ಸೊ ಎಲ್ಲ ಹುಡುಗರು ಹೊರಗೆ ಬಂದು ಗಲಾಟೆ ಆಯ್ತಲ್ಲ ಗೊಂದ ಅಂದ್ರೆ ಈ ತರ ಎಲ್ಲ ಆಯ್ತಲ್ಲ ಅಂತಂದ್ರೆ ನ್ಯಾಚುರಲಿ ಪ್ಯಾನಿಕ್ ಆಗ್ತಾರೆ ಇದು ಸ್ವಾಭಾವಿಕ ಆದ್ರೆ ಮೊನ್ನೆ ನನ್ನ ಪ್ರಶ್ನೆಯನ್ನ ಈ ಪ್ರಶ್ನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ತಪ್ಪು ಉತ್ತರಗಳನ್ನು ಕೊಟ್ಟು ಒಂಬತ್ತು ಇಪ್ಪತ್ತಾರಕ್ಕೆ ನಾವು ಪರೀಕ್ಷಾ ಕೇಂದ್ರಗಳಲ್ಲಿ ಇವೆಲ್ಲ ಕೆಲಸ ಮಾಡಿದ್ವಿ ಅಂತ ಹೇಳ್ತಾರೆ ಮಾನ್ಯ ಮುಖ್ಯಮಂತ್ರಿಗಳೇ ತಾವು ಫುಟೇಜ್ ಅನ್ನ ನೋಡ್ರಿ ಕೆಲವು ಫುಟೇಜ್ಗಳಲ್ಲಿ ಆ ಪರೀಕ್ಷಾ ಕೇಂದ್ರ ಕೈದಲ್ಲೇ ಅಧಿಕಾರಿಗಳು ಬಂಡಲ್ ಹಿಡ್ಕೊಂಡು ಹೊಟ್ಟಾರ ಬಂಡಲ್ ಹಿಡ್ಕೊಂಡು ಹೊರಟಿದ್ದು ನೋಡಿದ್ರೆ ಕ್ವಶನ್ ಪೇಪರ್ ಆಗ ಹೋಗ್ತಾ ಇದೆ ಅದರ ಅರ್ಥ ನೀವು ಸಮಯದ ಪ್ರಕಾರ ಕೊಟ್ಟಿಲ್ಲ ಇದು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಗೊಂದಲ ಆಗಿದೆ ಅಲ್ಲಿ ಅವರು ಅಮಾಯಕ ವಿದ್ಯಾರ್ಥಿಗಳ ಮೇಲೆ ಹನ್ನೆರಡು ವಿದ್ಯಾರ್ಥಿಗಳು ಆ ರೂಮಿಂದ ಹೊರಗೆ ಬಂದಿದ್ದಾರೆ ಅವ್ರ ಮೇಲೆ ಕೇಸ್ ಮಾಡಿದ್ದೆ ಅಂತ ಹೇಳ್ತಾರೆ ಇಡೀ ನಾ ಎಂಟು ನೂರ ನಲ್ವತ್ತು ಹುಡುಗರಲ್ಲಿ ಯಾರ್ಯಾರು ಹೊರಗೆ ಹೊರಗೆ ಬಂದು ಪಾಪ ಅವಾಗ ಯಾವುದು ಕಂಟ್ರೋಲಲ್ಲಿ ಇರಲ್ಲ ನಾನು ಎಷ್ಟೋ ಕಷ್ಟಪಟ್ಟು ನಾನು ಪರೀಕ್ಷೆ ಬರಿಬೇಕಂತ ಬರ್ದೀನಿ ನಾನು ಉದ್ಯೋಗದ ಅವಕಾಶ ಇದು ನನ್ನ ಭವಿಷ್ಯದ ಅವಕಾಶ ಅವನು ನೋವಿನಿಂದ ಅವ್ನು ಹೆನ್ ಹೇಳ್ಕೊಂತಿರ್ತಾನ ಆ ಅಮಾಯಕರ ಮೇಲೆ ಕೇಸ್ ಹಾಕ್ತಾರೆ ಅಮಾಯಕರ ಮೇಲೆ ಕೇಸ್ ಹಾಕಿ ಏನು ಅಧಿಕಾರಿಗಳ ಮೇಲೆ ಹಾಗೆ ಸುಮ್ಮನೆ ಬಿಡ್ತಾರೆ ಅದು ತಹಶೀಲ್ದಾರ್ ಇರಲಿ ಇರ್ಲಿ ಮತ್ತಾರು ಇರಲಿ ಯಾರು ತಪ್ಪಿಸಿದಾರೋ ಅವ್ರ ಮೇಲೆ ಕೇಸ್ ಹಾಕ್ತಾರೆ ಪರೀಕ್ಷೆ ಬಂದವರ ಮೇಲೆ ಏನು ಕೇಸ್ ಹಾಕಿದ್ರಿ ಮಾನ್ಯ ಮುಖ್ಯಮಂತ್ರಿಗಳೇ ತಕ್ಷಣ ಅದು ವಾಪಸ್ ತೊಗೊಳ್ರಿ ಯು ಹ್ಯಾವ್ ಸಫಿಶಿಯಂಟ್ ಪ್ರೂಫ್ ಸಾಕಷ್ಟು ನೀವು ನಿಮ್ಮ ಕಡೆ ಪ್ರೂಫ್ ಇದೆ ಅದು ಎಲ್ಲ ಕಡೆ ಹರಿದಾಡ್ತಿದೆ ಅದು ಪ್ರೂಫ್ಗಳು ಅದನ್ನು ತಗೊಂಡು ನೀವು ಮೊದಲ ಅಧಿಕಾರಿಗಳಿಗೆ ವಜಾ ಮಾಡ್ರಿ ಅವ್ರ ಮೇಲೆ ಆಕ್ಷನ್ ತಗೊಳ್ರಿ ಎಕ್ಸಾಮ್ ರೀಕಂಡಕ್ಟ್ ಮಾಡ್ರಿ ಹಾಕಿದಂಥ ವಿದ್ಯಾರ್ಥಿಗಳ ಮೇಲೆ ಎಫ್ ಐ ಆರ್ ಮಾಡಿದ್ರಿ ಅದನ್ನು ವಾಪಸ್ ತಗೊಳ್ರಿ ಇದು ನಂಬಿಕೆ ಮಾಡಿಲ್ಲ ಯಾವುದು ಸರ್ ನಾವು ಹೋರಾಟ ಮಾಡ್ತೀವಿ ನಾಳೆ ಸದನದಲ್ಲಿ ನಾನು ಗಲಾಟೆ ಮಾಡ್ತೇನೆ ಗಲಾಟೆ ಮಾಡೇ ಮಾಡ್ತೀನಿ